ಅವು ಆಫ್ ಮಾಡಿದ ಮೇಲೆ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಹಾಕಿದ್ರಾಯಿತು. ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ನಾನಿವತ್ತು ಮಾಡುವಂತಹ ಅಡಿಗೆ ನಾನ್ ವೆಜ್ ಪ್ರಿಯರಿಗೆ, ದಿಢೀರನೆ ಯಾರಾದರೂ ಮನೆಗೆ ನೆಂಟರು ಬರ್ತಾರೆ ಅಥವಾ ಡ್ಯೂಟಿಗೆ ಹೋಗ್ತಾರೆ ನೋಡಿ, ಅವರಿಗೆ ಬ್ಯಾಚುಲರ್ಸ್, ಅವ್ರಿಗೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕೆಲಸಕ್ಕೆ ಹೋಗಿರ್ತಾರೆ, ಸಂಜೆ ಬಂದಾಗ ಸುಸ್ತಾಗಿರುತ್ತೆ. ಏನೋ ಈಸಿಯಾಗಿ ಮಾಡಬೇಕು ಮತ್ತು ಪಟ್ಟನೆ ಆಗಬೇಕು, ರುಚಿಯಾಗಿರಬೇಕು, ಹಾಗಿರುವಂತಹ ಒಂದು ರೆಸಿಪಿನ ನಾನು ತೋರಿಸ್ತಾ ಇದ್ದೀನಿ ಇವತ್ತು. ತುಂಬ ಈಸಿಯಾಗಿರುತ್ತೆ, ರುಬ್ಬುವಂಗಿಲ್ಲ, ಏನೂ ಇಲ್ಲ, ಅರ್ಧ ಗಂಟೆ ಒಳಗಡೆ ಅಡುಗೆ ರೆಡಿಯಾಗುತ್ತೆ. ನಾನಿಲ್ಲಿ ಒಂದು ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಅದನ್ನು ಮ್ಯಾರಿನೇಟ್ ಮಾಡೋದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಸ್ವಲ್ಪ ಮೊಸರನ್ನು ಹಾಕಿ ಒಂದು ಹತ್ತು ನಿಮಿಷ ಎತ್ತಿಟ್ಕೊಂಬಿಡಬೇಕು. ಆಮೇಲೆ ಒಗ್ಗರಣೆಗೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಎರಡರಿಂದ ಮೂರು ಹಸಿಮೆಣಸಿನಕಾಯಿ, ಒಂದು ಇಂಚು ಶುಂಠಿ ತಗೊಂಡಿದ್ದೀನಿ. ನಿಮಗೆ ಖಾರ ಹೆಚ್ಚಿಗೆ ಬೇಕು ಅಂದರೆ ಇನ್ನೂ ಒಂದೆರಡು ಹಸಿಮೆಣಸಿನಕಾಯಿ ಎಕ್ಸ್ಟ್ರಾ ತಗೋಬೋದು. ಒಂದು ಎರಡು ಚಮಚ ಅಚ್ಚ ಖಾರದ ಪುಡಿ ತಗೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಗರಂ ಮಸಾಲೆ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಕಸ್ತೂರಿ ಮೇಥಿ, ಹಾಗೆ ಪುದೀನ ಸೊಪ್ಪು ಸ್ವಲ್ಪ, ಒಂದು ಚೂರು ಸಾಕು, ಜಾಸ್ತಿ ಏನು ಬೇಡ. ನಂತರ ಈ ಚಿಕನ್ ಪೆಪ್ಪರ್ ಡ್ರೈಗೆ ಟೇಸ್ಟ್ ಕೊಡೋದೇ ಮತ್ತು ಘಮ ಕೊಡೋದೇ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ತಗೊಂಡ್ರೂ ಪರವಾಗಿಲ್ಲ. ಒಂದು ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ಗೆಡ್ಡೆ ಈರುಳ್ಳಿ ತಗೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ನಾನು ಪೇಸ್ಟ್ ಮಾಡೋದಿಲ್ಲ, ಜಜ್ಜಿ ತಗೋತೀನಿ. ಅದು ತುಂಬ ಟೇಸ್ಟ್ ಕೊಡುತ್ತೆ ಮತ್ತು ಫ್ಲೇವರು ಚೆನ್ನಾಗಿರುತ್ತೆ. ಅದು ನಮಗೆ ಚೆನ್ನಾಗಿ ಬೆಂದಾದಮೇಲೆ ಬಾಯಿಗೆ ಸಿಗುತ್ತೆ ಅಲ್ವಾ, ಅದು ಒಳ್ಳೆ ಫ್ಲೇವರ್ಸ್ ಕೊಡುತ್ತೆ ಪೇಸ್ಟ್ಗಿಂತನೂ. ಮನೆಯಲ್ಲೇ ಪುಡಿ ಮಾಡಿ ಇಟ್ಕೊಂಡಿರುವಂತಹ ಒಂದೆರಡು ಚಮಚ ಪೆಪ್ಪರ್ ಪುಡಿ ತಗೊಂಡಿದ್ದೀನಿ. ಅದು ಸ್ವಲ್ಪ ಖಾರನೇ ಇರುತ್ತೆ, ಖಾರ ನೋಡ್ಕೊಂಡು ಹಾಕಿ. ನಾನು ಬಾಣಲೆ ಬಿಸಿಗಿಟ್ಟಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಬೆಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಬೆಣ್ಣೆ ಇಲ್ಲ ಅಂದರೆ ಎಣ್ಣೆ ಬೇಕಾದರೂ ಹಾಕೋಬೋದು, ನಿಮ್ಮಿಷ್ಟ. ಈರುಳ್ಳಿನ ಚೆನ್ನಾಗಿ ಪುಡಿ ಮಾಡಿ ಸ್ಕ್ವೀಸ್ ಮಾಡಿ ಹಾಕ್ಕೋಬೇಕು. ಒಂದು ಈರುಳ್ಳಿ ಹಾಕಿದ್ದೀನಿ ನಾನು. ಅದು ಚೆನ್ನಾಗಿ ಹುರಿತಾ ಇರಬೇಕು. ಈರುಳ್ಳಿ ಚೆನ್ನಾಗಿ ಕೆಂಪಗಾಗಬೇಕು. ಅಲ್ಲಿ ತನಕ ನಿಧಾನ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಆ ಕೆಂಪು ಅದು ಕೆಂಪಗಾಗಿರುವಂತಹ ಈರುಳ್ಳಿಗೆ ನಾನು ಅಚ್ಕಾರದ ಪುಡಿ ಇದೆಯಲ್ಲ, ಒಂದು ಒಂದೂವರೆ ಚಮಚದಷ್ಟು ಹಾಕ್ಕೋತಾ ಇದ್ದೀನಿ. ನಿಮ್ಮ ಖಾರ ನೋಡ್ಕೊಂಡು ಹಾಕಿ. ನಾನು ಸ್ವಲ್ಪ ಖಾರ ಕಡಿಮೆ, ಹಾಗಾಗಿ ಒಂದು ಒಂದು ಕಾಲು ಚಮಚದಷ್ಟು ತಗೊಂಡಿದ್ದೀನಿ ನಾನು. ಅದನ್ನು ಮಾತ್ರ ಚೆನ್ನಾಗಿ ಕಪ್ಪಗಾಗುವವರೆಗೆ ಹುರಿಬೇಕು. ಕಪ್ಪು ಅಂದರೆ ಸೀದೋಗೋ ಮಟ್ಟಕ್ಕಲ್ಲ, ಸಣ್ಣ ಉರಿಲಿ ಇಟ್ಕೋಬೇಕು. ಅದರ ಬಣ್ಣ ಚೇಂಜ್ ಆಗಬೇಕು ನೋಡಿ. ಹುರಿತಾ ಹುರಿತಾ ಅದೊಂಥರ ಫ್ಲೇವರ್ ಕೊಡುತ್ತೆ ಮೆಣಸಿನಕಾಯಿ ಪುಡಿದು. ನಂತರ ನಾನು ಚಿಕನ್ ಮ್ಯಾರಿನೇಟ್ ಮಾಡೋಕೆ ಇಟ್ಟಿದ್ದೀನಲ್ವ, ಅದನ್ನೆಲ್ಲ ನೀರು ಬಗ್ಗಿಸ್ಕೊಂಡು ಹಾಕೋಬೇಕು, ನೀರು ಸಮೇತ ಹಾಕೋಬಾರ್ದು. ಅದನ್ನು ಚೆನ್ನಾಗಿ ಕೈಯಾಡಿಸಿ ಒಂದು ಐದು ನಿಮಿಷ ಬೇಯೋಕ್ಕಿಡಬೇಕು. ಅದು ಹಾಗೆ ನೀರು ಬಿಟ್ಕೊಳ್ಳುತ್ತೆ, ಎಕ್ಸ್ಟ್ರಾ ನೀರೇನು ಹಾಕುವಂಗಿಲ್ಲ. ಆಲ್ರೆಡಿ ನಾವು ಅರಿಶಿನ ಎಲ್ಲ ಹಾಕಿರ್ತೀವಿ. ನಾನು ಇನ್ನೂ ಸ್ವಲ್ಪ ಅರಿಶಿನ ಹಾಕಿರ್ತೀನಿ. ಅದರ ಮೇಲೆ ನಾನು ಕಸೂರಿ ಮೇಥಿ, ಆಮೇಲೆ ಪುದೀನ ಸೊಪ್ಪು ಇದನ್ನು ಹಾಕ್ಕೋತಾ ಇದ್ದೀನಿ. ನಾನು ಪುದೀನ ಒಗ್ಗರಣೆಗೆ ಹಾಕ್ಕೊಳ್ಳಲ್ಲ, ಮೇಲೆ ಹಾಕ್ಕೊಂಡಿದ್ದೀನಿ. ಅದು ಇನ್ನೂ ಫ್ಲೇವರ್ ಕೊಡುತ್ತೆ. ಆಮೇಲೆ ಜಜ್ಜಿಟ್ಕೊಂಡಿರ್ತೀವಲ್ವ ಶುಂಠಿ ಬೆಳ್ಳುಳ್ಳಿ, ಅದನ್ನು ಅದರ ಮೇಲೆ ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ಕೈ ಆಡಿಸಿ ಕುದಿಯೋಕೆ ಬಿಡಬೇಕು. ಅದು ಒಳ್ಳೆ ಘಮ ಘಮ ಅಂತ ಇದೆ ನೋಡಿ, ಕುದಿಯುವಾಗ ಅಷ್ಟು ಘಮ ಅಂತ ಇರ್ತದೆ. ಬೇಕಾದರೆ ನೀವೊಂದ್ಸಲ ಈ ಥರ ಮಾಡಿ ನೋಡಿ. ಅದು ಅದರ ನೀರೆಲ್ಲ ಇಂಗಿದ ಮೇಲೆ ಚೆನ್ನಾಗಿ ಚಿಕನು ಬೆಂದಿರುತ್ತೆ, ಅದಕ್ಕೆಲ್ಲ ಹೊಂದ್ಕೊಂಡಿರುತ್ತೆ. ನಂತರದಲ್ಲಿ ನಾನು ಈ ಕರಿಬೇವು ಮತ್ತು ಹಸಿಮೆಣಸಿನಕಾಯಿನ ಒಂಚೂರು ತುಪ್ಪದಲ್ಲಿ ಹುರ್ಕೊಂಡು ಹಾಕ್ಕೋತಾ ಇದ್ದೀನಿ. ಯಾಕೆ ಗೊತ್ತಾ, ಫಸ್ಟಿಗೆ ಒಗ್ಗರಣೆಗೆ ಹಾಕಿದರೆ ಅದು ಸ್ವಲ್ಪ ಮೆತ್ತಗಾಗಿರುತ್ತೆ. ಈ ಥರ ಮಾಡಿ ಹಾಕಿ ಬೇಕಾದರೆ ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಅದರ ನಂತರ ಅದರ ಮೇಲೆ ಎರಡು ಚಮಚ ಪೆಪ್ಪರ್ ಪುಡಿ ಹಾಕ್ತಾಯಿದ್ದೀನಿ, ಕಾಲು ಚಮಚ ಗರಂ ಮಸಾಲೆ ಹಾಕಿ ಒಂದು ಐದಾರು ನಿಮಿಷ ಸಣ್ಣ ಉರಿಲಿ ಹಾಗೆ ಬೇಯೋಕ್ಕಿಡಬೇಕು. ಅದರ ನೀರಿನ ಅಂಶ ಎಲ್ಲ ಡ್ರೈ ಆಗಿ ಆ ಮಸಾಲೆಗಳೆಲ್ಲ ಚಿಕನ್ ಒಳಗಡೆ ಹೊಂದ್ಕೊಂಡು ಆ ಹಸಿಮೆಣಸಿನಕಾಯಿ, ಕರಿಬೇವು, ಆ ಪೆಪ್ಪರ್ ಪುಡಿ ಆ ಒಳ್ಳೆ ಘಮ ಘಮ ಅಂತ ಇರ್ತದೆ. ಇದನ್ನು ಯಾರು ಒಂದು ಪೀಸ್ ಎರಡು ಪೀಸ್ ತಿಂದು ನಿಲ್ಲಿಸಲ್ಲ. ಇದು ಒಂದು ಕೆ ಜಿ ಇದ್ದರೂ ಅಷ್ಟು ಬೇಗ ಖಾಲಿ ಆಗುತ್ತೆ. ಇದ್ರ ಜೊತೆಗೆ ಒಂದು ತಿಳಿ ಸಾರು ಅಥವಾ ಒಂದು ಬೇಳೆ ಸಾರು ಇದ್ದರೆ ಕರೆಕ್ಟ್ ಕಾಂಬಿನೇಷನ್. ಯಾರಿಗಾದರೂ ಸರಿ ದಿಢೀರಂತ ಮಾಡ್ಕೋಬೋದು. ಆಮೇಲೆ ಮಸಾಲೆ ರುಬ್ಬೋಗಿಲ್ಲ, ಏನೂ ಇಲ್ಲ, ಮಸಾಲೆನೂ ಜಾಸ್ತಿ ಇಲ್ಲದ ಕಾರಣ ಆರಾಮ್ಸೆ ಮಾಡ್ಕೊಂಬಿಡ್ಬೋದು. ನೋಡಿ ಈಗ ರೆಡಿ ಆಯಿತು. ಲ ಕೊನೆಗೆ ನಾನು ಸ್ಟವ್ ಆಫ್ ಮಾಡಿದ ನಂತರ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಒಂದು ಅರ್ಧ ಚಮಚದಷ್ಟು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಟೊಮೆಟೊ ಆಗಲಿ ಬೇರೆ ಏನೂ ಹಾಕದ ಕಾರಣ ಲಾಸ್ಟಲ್ಲಿ ನಾನು ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ ಸ್ಟವ್ ಆಫ್ ಮಾಡಿದ ಮೇಲೆ. ನೋಡಿದ್ರಲ್ಲ, ಮನೆಯಲ್ಲೇ ರುಚಿಯಾಗಿ ಶುಚಿಯಾಗಿ ನಾವು ರೆಸ್ಟೋರೆಂಟ್ ಸ್ಟೈಲಲ್ಲಿ ಯಾವ ಥರ ಚಿಕನ್ ಪೆಪ್ಪರ್ ಡ್ರೈ ಮಾಡ್ಕೋಬೋದು ಅಂತ ಅಂದ್ಕೊಂಡು ಇದನ್ನು ಸ್ಟಾರ್ಟರಾಗಿಯೂ ನಾವು ಉಪಯೋಗಿಸ್ಬೋದು.
ನಾನಿವತ್ತು ಮಾಡಿರುವಂತಹ ಅಡಿಗೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಸರಿ ಕಾಮೆಂಟಲ್ಲಿ ಹಾಕಿ. ಅದು ಚೆನ್ನಾಗಿದೆಯಾ ಚೆನ್ನಾಗಿಲ್ವ ಏನಾದರೂ ಸರಿ ಕಾಮೆಂಟಲ್ಲಿ ಹಾಕಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ ಒತ್ತಿದ್ರೆ ನಾನು ಮಾಡುವಂತಹ ಪ್ರತಿ ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರ್ತದೆ. ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you. Next ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.